ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮೂಕ ಸಾಕ್ಷಿ ಪಾರ್ಟ್ ತ್ರೀ. ಅಭೀಷ ಭಗವದ್ಗೀತೆಯನ್ನು ಮುಟ್ಟಿ ಆಣೆ ಹಾಕಿದನು. ಅಂದು ಅಕ್ಷತಾಳಿಗೆ ಏನಾಯಿತು ಎನ್ನುವ ಕತೆಯ ಮೊದಲು ನಾವು ಸ್ವಲ್ಪ ಹಳೆಯ ಕತೆಗೆ ಹೋಗಬೇಕು. ಅಕ್ಷತಾ ಹೇಗಿದ್ದಳು, ಅವಳು ಮನೆಯವರ ಜೊತೆ ಹೇಗಿದ್ದಳು ಎನ್ನುವುದನ್ನು ನೋಡಬೇಕು. ಅದಕ್ಕಾಗಿ ನನ್ನ ಕಕ್ಷಿದಾರನಲ್ಲಿ ನಾನು ಕೆಲವು ಪ್ರಶ್ನೆಗಳನ್ನು ಕೇಳಬೇಕು. Objection your honour, ಇವೆಲ್ಲ ಒಂದು ಬಾರಿ ಕೇಳಿ ಆಗಿದೆ, ಇನ್ನೇನು ಕೇಳಲು ಇದೆ? ಅಕ್ಷತಾಳ ಅಪ್ಪನ ಕಡೆಯ ವಕೀಲರು ವಿರೋಧಿಸಿದರು. Objection over ruled, ಅವರಿಗೆ ಮಾತನಾಡಲು ಬಿಡ್ರಿ, ಇದೇ ಆಯ್ತು ನಿಮ್ಮದು ಎಂದಾಗ ಆತ ಸುಮ್ಮನೆ ಕುಳಿತ. ಧನ್ಯವಾದಗಳು your honour. Akshata ಮನೆಯಲ್ಲಿ ಹೇಗಿದ್ದಳು, ಮನೆಯಲ್ಲಿ ಏನಾಯಿತು ಎಲ್ಲವನ್ನೂ ಹೇಳಿ ಮಿಸ್ಟರ್ ಅಭೀಶ್. ಅಕ್ಷತಾ ತನ್ನ ಪತ್ನಿ, ನನ್ನ ಜೊತೆ ತುಂಬ ಪ್ರೀತಿಯಿಂದ ಇದ್ದಳು. ನನ್ನ ಪ್ರೀತಿಗಿಂತ ಹೆಚ್ಚು ಅವಳ ಶೋಕಿತನದ ವಸ್ತುಗಳನ್ನು ಇಷ್ಟಪಡುತ್ತಿದ್ದಳು. ಅದಕ್ಕಾಗಿ ನನ್ನಲ್ಲಿ ಹಣಕ್ಕಾಗಿ ಪೀಡಿಸುತ್ತಿದ್ದಳು. ನಾನಾದರೂ ಎಲ್ಲಿಂದ ತರಲಿ? ಕೊನೆಗೆ ಒಡವೆಗಳನ್ನು ಅಡವಿಟ್ಟು ಅವಳ ಆಸೆಗಳನ್ನು ಪೂರೈಸಿಕೊಂಡಳು. ಆಗ ನಾನು ಮಾಡಿದ ಒಂದು ತಪ್ಪು, ಈ ಒಡವೆಗಳಿಂದ ತೆಗೆಯುವ ಲೋನ್ನಲ್ಲಿ ಕೃಷಿ ಮಾಡಿಸೋಣ ಅಂತ ಹೇಳಿದ್ದೇ ಈ ಎಲ್ಲ ಘಟನೆಗಳಿಗೂ ಮುನ್ನುಡಿಯಾದದ್ದು. ಆ ಒಡವೆಗಳನ್ನು ಬಿಡಿಸಲು ಮತ್ತಷ್ಟು ಹಣ ಬೇಕಿತ್ತು. ಅದೇ ಸಮಯದಲ್ಲಿ ನನ್ನ ಮಾವ ಕೃಷ್ಣಪ್ಪಗೌಡರು ಅವರ ಆಸ್ತಿಗಳನ್ನು ಅಕ್ಷತಾಳನ್ನು ಬಿಟ್ಟು ಉಳಿದ ಮಕ್ಕಳ ಹೆಸರಿಗೆ ಬರೆಸುವುದಾಗಿ ತಿಳಿದು ಮನೆಯಲ್ಲಿ ರಂಪ ಜಗಳ ಮಾಡಿದಳು. ನಾನು ಅಪ್ಪನಲ್ಲಿ ಆಸ್ತಿಯಲ್ಲಿ ಪಾಲು ಕೇಳುತ್ತೇನೆ ಹಾಗೆಂದಾಗಲೂ ನಾನು ಬೇಡ ಅಕ್ಷತಾ, ನಮಗೆ ಇರುವುದರಲ್ಲಿ ಖುಷಿ ಪಡೋಣ, ನಿನ್ನ ಒಡವೆಗಳನ್ನು ಹೇಗಾದರೂ ಬಿಡಿಸೋಣ, ನಮ್ಮ ಮಗಳನ್ನು ನೋಡಿ ಇಂತಹ ಸುಖ ಭೋಗಗಳ ಲೋಕವನ್ನು ಬಿಡು ಎಂದೆ. ಅದಕ್ಕೆ ಅಕ್ಷತಾ ಏನು ಹೇಳಿದರು? ನನಗೆ ಈಗ ಸುಖಲೋಲುಪತೆ, ನನ್ನ ಒಡವೆ ಇಲ್ ಇವೆಲ್ಲದರಿಂದ ಹೆಚ್ಚು ಅಪ್ಪನ ಜಾಗ ಪಾಲಿನಲ್ಲಿ ನನ್ನನ್ನು ಯಾಕೆ ಬಿಟ್ಟರು, ನಾನು ಮಗಳಲ್ಲವೇ ಅಂತ ಕಣ್ಣೀರು ಹಾಕಿದ್ದಳು. ಅವರಿಗೆ ಬೇಕಾಗಿದ್ದು ನಾನೊಮ್ಮೆ ಮನೆಯಿಂದ ಹೊರಟರೆ ಸಾಕಿತ್ತು. ಇಲ್ಲ, ಕ್ಷಮಿಸಲಾರೆ, ಇದನ್ನು ನಾನು ಬಿಡುವವಳಲ್ಲ, ಪಾಲು ಕೇಳಿಯೇ ಕೇಳ್ತೀನಿ ಅಂತ ನಾಪೋ ನಾಪೋಕ್ಲುವಿಗೆ ಹೊರಟಿದ್ದಳು. ಹೊರಡುವಾಗ ಮಗು ಎಲ್ಲಿತ್ತು? ನನ್ನ ಜೊತೆಯಲ್ಲಿ ಮನೆಯಲ್ಲಿಯೇ ಇದ್ದಳು. Objection your honour, ಏನಿದು ಕೇಸ್ನ ದಿಶೆ ಎಲ್ಲಿಂದ ಎಲ್ಲಿಗೆ ತಿರುಗುತ್ತಾ ಇದೆ? ಎದುರು ಕಕ್ಷಿದಾರನ ವಕೀಲರು ಇದ್ದರು. Objection overruled, please proceed. ನ್ಯಾಯಾಧೀಶರು ನಿಹಾರಿಕಾಳನ್ನು ಮುಂದುವರೆಸುವಂತೆ ಕೇಳಿಕೊಂಡರು.
ಈಗ ನಾನು ನನ್ನ ಎದುರು ಕಕ್ಷಿದಾರನನ್ನು ಕಟಕಟೆಗೆ ಬರುವಂತೆ ಕೇಳಿಕೊಳ್ಳುತ್ತೇನೆ. ಕೃಷ್ಣಪ್ಪಗೌಡರು ಬಂದು ಕಟಕಟೆಯಲ್ಲಿ ನಿಂತರು. ಮಿಸ್ಟರ್ ಕೃಷ್ಣಪ್ಪಗೌಡರು ಅಲ್ಲವೇ? ಹೌದು. ನಿಮ್ಮ ಮಗಳು ನಿಮ್ಮ ಬಳಿಯಲ್ಲಿ ಫೋನು ಮಾಡಿದಾಗಲೆಲ್ಲ ಏನು ಹೇಳುತ್ತಿದ್ದಳು? ಆ ದಿನ ಅಕ್ಷತಾ ಮನೆಗೆ ಬಂದಾಗ ಏನು ಹೇಳಿದಳು? ಪ್ರತಿ ಸಲವೂ ಫೋನ್ ಮಾಡಿದಾಗ ಈ ಕೊಲೆಗಾರನ ಕುರಿತೇ ಹೇಳುತ್ತಿದ್ದಳು. ಅಪ್ಪ ಮನೆಯ ಕೃಷಿ ಮಾಡಿಸಬೇಕು ಅಂತ ಒಡವೆ ತಗೊಂಡ್ರು. ಇನ್ನು ಸಾಕಾಗೋಲ್ಲ ಅಂತ ಯಾವಾಗ ನೋಡಿದ್ರೂ ಜಗಳ ಮಾಡಿ ಹಣ ಕೊಡಿಸು ಅಂತ ಕೇಳುತ್ತಿದ್ದರು. ಅಕ್ಷತಾ ಒಂದು ದಿನ ಆದರೂ ಫೋನ್ ಮಾಡಿ ಅಪ್ಪ ಹೇಗಿದ್ದೀರಿ ಅಂತ ಕೇಳಿದ್ದಿದೆಯಾ? ಇಲ್ಲ. ಅವಳು ಫೋನ್ ಮಾಡಿದಾಗಲೆಲ್ಲ ಅಭೀಷನ ಬಗ್ಗೆ ಹಣ ಪೀಡಿಸುತ್ತಾರೆ ಎಂದು ಹೇಳುತ್ತಿದ್ದಳು. ನೀವು ವಿಚಾರಿಸದೆ ಕೊಟ್ಟರೆ ಹಣವನ್ನು? ಅವಳು ಹೇಗಿದ್ದಾಳೆ, ಏನು ಮಾಡುತ್ತಾಳೆ ಅಂತ ಒಮ್ಮೆಯೂ ತಿಳಿಯುವ ಗೋಜಿಗೆ ಹೋಗಿಲ್ಲವೇ? ಸಾಧ್ಯ ಆದಷ್ಟು ಕಳಿಸಿಕೊಟ್ಟಿದ್ದೆ. ಆದರೆ ನಮಗೂ ಕಷ್ಟಗಳಿರುತ್ತೆ ಅಲ್ಲವಾ? ನಮ್ಮ ಸಮಸ್ಯೆಗಳನ್ನು ನೋಡಲು ಸಮಯ ಇರಲ್ಲ. ಒಂದೇ ದಿನಗಳಲ್ಲಿ ಹೋಗಿ ಬರಲು ತುಂಬ ದೂರ ಆಯಿತು. My lord, ನೋಡಿ, ತನ್ನ ಗಂಡನ ಬಗ್ಗೆ ಇರದ್ದನ್ನು ಆರೋಪ ಮಾಡಿ ಹೇಳಿದ್ರು ಅಂದರೆ ಯಾರಾದರೂ ನಂಬುತ್ತಾರೆ. ಇದರಲ್ಲಿ ಅಪ್ಪನು ಬೇರೆ ಏನು ಮಾಡಲು ಸಾಧ್ಯ? ಅಳಿಯನ ಬಗ್ಗೆ ಹೀಗೆ ಹೇಳಿದಾಗ ತನ್ನ ಮಗಳು ಚೆನ್ನಾಗಿರಲಿ ಎಂದು ಬಯಸಿದ ಅಪ್ಪ ಹಣ ಕೊಡುವುದು ಸಹಜ. ಹಣ ಕೊಡುತ್ತಾ ಇದ್ದಂತೆ ಅವರ ಮನಸ್ಸಲ್ಲಿ ಅಭಿ ಮತ್ತಷ್ಟು ಕೆಟ್ಟವನಾದನು. My lord, please note this point. ಒಮ್ಮೆಯೂ ಅಪ್ಪನ ಬಳಿ ಕ್ಷೇಮ ಸಮಾಚಾರಗಳನ್ನು ಕೇಳದಿದ್ದ ಮಗಳಿಗೆ ಬೇಕಿದ್ದದ್ದು ಅಪ್ಪ ಎನ್ನುವ ರಿಸರ್ವ್ ಬ್ಯಾಂಕ್ ಅಷ್ಟೆ. ಕಟಕಟೆಯಲ್ಲಿ ಅಕ್ಷತಾಳ ಚಿಕ್ಕಮ್ಮನನ್ನು ಬರಲು ಹೇಳಲಾಯಿತು. ಅಕ್ಷತಾಳ ಚಿಕ್ಕಮ್ಮ ಅಲ್ವಾ? ಅವಳು ಬಂದ ನಂತರ ಏನು ನಡೆಯಿತು? ಅಕ್ಷತಾ ಬಂದಿಳಿದಾಗ ರಾತ್ರಿಯಾಗಿತ್ತು. ಅಭೀಷ್ನ ಬಗ್ಗೆ ತುಂಬ ಕೆಟ್ಟದಾಗಿ ಹೇಳಿದಳು. ಎಷ್ಟೆಂದರೆ ಆಸ್ತಿಯಲ್ಲಿ ಪಾಲು ಕೊಡದಿದ್ದರೆ ನನ್ನನ್ನು ಉಳಿಸಲ್ಲ ಅಭೀಷ್ ಅಂತ ಹೇಳಿದ್ದಾರೆ ಅಂತ ಅತ್ತಳು. ಅದಕ್ಕೆ ನೀವು ಏನು ಹೇಳಿದ್ರಾ? ನಾನು ಸಾರಾಸಗಟಾಗಿ ತಳ್ಳಿ ಹಾಕಿದೆ. ನೀನು ಅವನಿಗೆ ಹೇಳು, ನಾವು ಇನ್ನು ಆಸ್ತಿಯಲ್ಲಿ ಪಾಲು ಕೊಡಲು ಸಾಧ್ಯವಿಲ್ಲ. ಅದರ ನಂತರ ಅವಳು ಬೆಳಿಗ್ಗೆಯೇ ಬಸ್ಸಿಗೆ ಹೊರಟು ಹೋದಳು. ಈ ಮುಟ್ಟಾಳ ಹೇಳಿದ ಹಾಗೆ ಮಾಡಿದ. ಗ್ಯಾಸ್ ಆನ್ ಮಾಡಿ ಅವಳನ್ನು ಕೊಂದೇ ಬಿಟ್ಟ. ನಾವು ಇವನನ್ನು ಬಿಡಬೇಕಾ? ಇವನನ್ನು ನೇಣುಗಂಬಕ್ಕೇರಿಸಬೇಕು. ಚಿಕ್ಕಮ್ಮನ ರೋಷಕ್ಕೆ ಕೃಷ್ಣಪ್ಪಗೌಡರು ಸಹ ಸೇರಿಸಿದರು. ನಂತರ ಅಭೀಷನ ಅಮ್ಮನನ್ನು ಬರ ಹೇಳಿದರು. ಏನಾಯ್ತಮ್ಮ ಅಂದು ರಾತ್ರಿ? ಹೆದರದೆ ಹೇಳಿ. ಅಕ್ಷತಾ ಮನೆಗೆ ಬಂದ ನಂತರ ಏನು ಮಾಡಿದಳು? ಅವಳು ಬೆಳಿಗ್ಗೆ ಬಂದವಳೇ ಅಪ್ಪನಿಗೆ ನಾನು ಬೇಡವಾದೆ ಅಂತ ಇಡೀ ಮನೆ ಓಡಾಡುತ್ತಿದ್ದಳು. ಏನಾಯ್ತು ಕೇಳಿದರೆ ಹೇಳುತ್ತಿರಲಿಲ್ಲ. ಆನಂತರ ಅಡುಗೆ ಮನೆಗೆ ಹೋದವಳು ಗ್ಯಾಸ್ ಉರಿಸಿದವಳು ಶರೀರಕ್ಕೆ ಬೆಂಕಿ ಹೇಗೆ ಹಿಡಿಯಿತೋ ಇಡೀ ದೇಹ ಉರಿಯತೊಡಗಿತು. ಆಗ ಅಭೀಷ್ ತೋಟದಲ್ಲಿದ್ದ.
ನನ್ನ ಗದ್ದಲ ಕೇಳಿ ಓಡಿ ಬಂದು ಆಸ್ಪತ್ರೆಗೆ ಸೇರಿಸಿದಾಗ ಏನೂ ಪ್ರಯೋಜನ ಆಗಿಲ್ಲ. ಮುಖ ಮುಚ್ಚಿ ಅತ್ತರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.